Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಗೊತ್ತಿರೋದಿಲ್ಲ, ಕೆಲವೊಂದು ಸಣ್ಣ ತಪ್ಪುಗಳನ್ನು ನಾವು ಮಾಡೋದ್ರಿಂದ ದೊಡ್ಡ ಕಷ್ಟಗಳನ್ನು ನಾವು ಎದುರಿಸ್ತಾ ಇರ್ತೀವಿ ಮನೆಯಲ್ಲಿ. ಇದ್ರ ಬಗ್ಗೆ ನಾವು ಗಮನ ಕೂಡ ಕೊಡೋದಿಲ್ಲ, ಏನಿರುತ್ತೆ ಏನಾಗುತ್ತೆ ಬಿಡಿ ಅಂತಂದ್ಬಿಟ್ಟು. ಅಂದರೆ ನಮ್ಮ ಮನೆಯಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಪೊರಕೆ. ಈ ಪೊರಕೆಯನ್ನು ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ. ಯಾವ ದಿನ ತಗೊಂಡು ಬರಬೇಕು ಅಥವಾ ಯಾವ ದಿನ ನಾವು ಹೇಗೆ ಬಳಸ್ಕೊಳ್ಬೇಕು, ಇದರಿಂದನೇ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸೋದು, ದುಡ್ಡು ಅನ್ನೋದು ಜಾಸ್ತಿ ಆಗುವಂಥದ್ದು, ಶ್ರೀಮಂತಿಕೆ ಅನ್ನೋದು ಬರುವಂಥದ್ದು, ಬಡತನ ಅನ್ನೋದು ಹೋಗುತ್ತೆ, ದಡ್ಡ ದಾರಿದ್ರ್ಯ ಅನ್ನೋದು ತುಂಬ ದೂರ ಹೋಗ್ಬಿಡುತ್ತೆ. ಯಾಕಂದರೆ ಹುಟ್ಟು ಬಡವನು ಕೂಡ ತುಂಬ ಶ್ರೀಮಂತಿಕೆ ಅನ್ನೋದು ಗಳಿಸೋದು ಕೂಡ ಒಂದು ಪರಿಕೆಯಿಂದ ಅನ್ನೋದು ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ ಸ್ನೇಹಿತರೆ. ನಾವೀಗ ಹೊಸ ಮನೆಗೆ ಹೋಗ್ಬೇಕಾದ್ರೆ ಅಥವಾ ನಮ್ಮ ಮನೆಗೆ ಪೊರಕೆ ತಗೊಂಡು ಬರಬೇಕಾದ್ರೆ ದೇವಸ್ಥಾನಕ್ಕೆ ನಾವು ಒಂದು ಪೊರಕೆಯನ್ನು ಪ್ರೆಸೆಂಟ್ ಮಾಡೋದ್ರಿಂದ ಇದು ಎಲ್ಲವೂ ಕೂಡ ನಮ್ಮ ಜೀವನದಲ್ಲಿ ಆಗುವಂಥ ಸಮಸ್ಯೆಗಳನ್ನು, ಬಾಧೆಗಳನ್ನು, ಕಷ್ಟ ಕಣ್ಣೀರುಗಳನ್ನು ದೂರ ಮಾಡುವಂಥ ಶಕ್ತಿ ಇದೆ. ತುಂಬ ಜನಕ್ಕೆ ಇದು ಗೊತ್ತೂ ಇರುತ್ತೆ ಸ್ನೇಹಿತರೆ. ಹಿರಿಯರು ಯಾರಿರ್ತಾರೆ ನೋಡಿ ಮನೆಯಲ್ಲಿ, ಅವರು ಸಂಧ್ಯಾಕಾಲದಲ್ಲಿ ಗುಡಿಸಬೇಡಿ ಮನೆಯನ್ನು, ಮನೆಯಿಂದ ಕಸವನ್ನು ಹೊರಗಡೆ ಹಾಕಬೇಡಿ ಅಂತ ತಿಳಿಸ್ತಾ ಇರ್ತಾರೆ. ಏನೋ ಒಂದು ಮಾತಾಡ್ತಾ ಇದ್ದಾರೆ, ಗೊಣಗ್ತಾ ಇರ್ತಾರೆ ಬಿಡಿ ಅಂತಂದ್ಬಿಟ್ಟು ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ. ಆದರೆ ನಾವು ಯಾವ ದಿನ ಮನೆಗೆ ಪೊರಕೆಗಳನ್ನು ತಗೊಂಡು ಬಂದರೆ ಹಾಗೂ ಈ ಒಂದು ಪೊರಕೆಯ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಸ್ನೇಹಿತರೆ. ಪೊರಕೆ ಅನ್ನೋದು ಮಹಾಲಕ್ಷ್ಮಿಗೆ ನಾವು ಹೋಲಿಸ್ತೀವಿ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಕಾಲಲ್ಲಿ ಒದಿಬಾರ್ದು, ನಿಲ್ಲಿಸಬಾರ್ದು, ಕಾಣಿಸುವ ರೀತಿ ಇಡಬಾರ್ದು. ಇದು ಎಲ್ಲವೂ ಕೂಡ ಎಷ್ಟೆಲ್ಲ ಒಂದು ಕ್ರಮವಾಗಿ ನಡ್ಕೊಂಡಾಗ ಇದು ತುಂಬ ಈಸಿಯಾಗಿರುವಂಥದ್ದು. ದಿನನಿತ್ಯದಲ್ಲಿ ಈ ಪೊರಕೆಯಲ್ಲಿ ನಾವು ಪ್ರತಿನಿತ್ಯ ಪೊರಕೆಯನ್ನು ಎತ್ಕೊಂಡು ಮನೆ ಶುಭ್ರ ಮಾಡ್ತೀವಲ್ವ, ಅದಕ್ಕೆ ಅದರ ಕೆಳಗಡೆ ಈ ವಸ್ತುವನ್ನು ಇಟ್ಟಾಗ ನಿಮ್ಮ ದಾರಿದ್ರ್ಯ ಕೂಡ, ಬಡತನ ಕೂಡ ದೂರ ಆಗಿ ಶ್ರೀಮಂತಿಕೆ ಅನ್ನೋದು ಬರುತ್ತೆ, ಕುಬೇರರಾಗ್ತಾರೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಪೊರಕೆಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ತುಂಬ ಜನಕ್ಕೆ ಪೊರಕೆ ಯಾವ ದಿನ ತಗೊಂಡು ಬಂದರೆ ತುಂಬ ಒಳ್ಳೆಯದು ಅನ್ನೋದು ಕೂಡ ಯೂಸ್ ಮಾಡಬೇಕಾದ್ರೆ ನಮಗೆ ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ನೀವು ಈ ಭಾನುವಾರ, ಶನಿವಾರ ಹಾಗೂ ಮಂಗಳವಾರದ ದಿನಗಳಲ್ಲಿ ಅದನ್ನು ಉಪಯೋಗ ಪಡಿಸ್ಕೊಳ್ಳೋದು, ತಗೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ, ಚೆನ್ನಾಗಿರುತ್ತೆ. ಯಾಕಂದರೆ ಈ ಮೂರು ದಿನಗಳು ಕಠಿಣ ವಾರಗಳಾಗಿ ನಾವು ಪರಿಗಣನೆ ಮಾಡೋದ್ರಿಂದ ಈ ದಿನಗಳಲ್ಲಿ ಪೊರಕೆಯನ್ನು ತಗೊಳ್ಬಹುದು. ಆದರೆ ಒಳ್ಳೆಯ ದಿನಗಳು ಅನ್ನೋದು ಇದೆ ನೋಡಿ, ಆ ದಿನಗಳಲ್ಲಿ ನಾವು ತಗೊಂಡು ಬರಬಾರ್ದು. ಗುರುವಾರ, ಬುಧವಾರ, ಶುಕ್ರವಾರ ಹಾಗೂ ಸೋಮವಾರ ಅಂತಂದ್ಬಿಟ್ಟು ಆ ದಿನಗಳಲ್ಲಿ ನಾವು ಅದನ್ನು ತಗೊಂಡು ಬರಬಾರ್ದು ಪೊರಕೆಗಳನ್ನು. ಇನ್ನು ಮಿಕ್ಕಿದ ದಿನಗಳು ತಿಳಿಸಿದೆ. ಆ ದಿನಗಳಲ್ಲಿ ತುಂಬ ಕಷ್ಟ ಇದೆ ಅಂತ ಹೇಳುವಂಥವರು ನೀವು ನಿಮ್ಮ ಹತ್ತಿರದಲ್ಲೇ ಯಾವುದಾದ್ರೂ ಪರವಾಗಿಲ್ಲ ದೇವಾಲಯಗಳು ಇರುತ್ತಲ್ವ, ತುಂಬ ದೊಡ್ಡ ಪ್ರಾಂಗಣಗಳಿರುತ್ತೆ, ಗುಡಿಸೋದಕ್ಕೆಲ್ಲನೂ ಪೊರಕೆ ಯೂಸ್ ಮಾಡ್ತಾರಲ್ವ, ಅದು ತೆಂಗಿನ ಕಡ್ಡಿದು ಬರುತ್ತೆ. ಆ ಪೊರಕೆಗಳನ್ನು ತಗೊಂಡೋಗಿ ಅರ್ಲಿ ಮಾರ್ನಿಂಗೆ ನೀವು ಅವ್ರಿಗೆ ತಿಳಿಸ್ಬೇಕು ಅಂತ ಏನೂ ಇಲ್ಲ, ತಗೊಂಡೋಗಿದ್ದೆ ದೇವಸ್ಥಾನದ ಪ್ರಾಂಗಣದಲ್ಲಿ ಇಟ್ಬಿಟ್ಟು ಬರೋದು ಕೂಡ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸುತ್ತೆ. ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ನೀವು ಅದನ್ನು ನಿಜವಾಗ್ಲೂ ಊಹೆ ಮಾಡೋದಕ್ಕೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಪೊರಕೆಗಳನ್ನು ಇನ್ನು ಮನೆಯಲ್ಲಿ ನಿಲ್ಲಿಸಬಾರ್ದು, ಕಿಚನ್ನಲ್ಲಂತೂ ಇಡಲೇಬಾರ್ದು. ಕಾಣಿಸದೇ ಇರುವ ರೀತಿಯಲ್ಲೇ ನೀವು ಇಟ್ಕೊಳ್ಬೇಕಾಗುತ್ತೆ ಪೊರಕೆಯನ್ನು. ಹಾಗೆ ಕಾಲಲ್ಲಿ ಒದಿಬಾರ್ದು. ನಾವು ಭಾನುವಾರದ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಏಕೆಂದರೆ ಇದರಲ್ಲೇ ಕಸ ಕಡ್ಡಿ ಏನು ನಾವು ಒಂದು ಸ್ವಚ್ಛತೆ ಮಾಡ್ತೀವಿ ನೋಡಿ, ಅದು ಪೊರಕೆಯಿಂದನೇ. ಕ್ರಿಮಿಕೀಟಗಳೆಲ್ಲ ಇರೋದ್ರಿಂದ ಸ್ವಲ್ಪ ಅರಿಶಿಣದ ನೀರನ್ನು ಮಿಕ್ಸ್ ಮಾಡಿಕೊಂಡಿದ್ದೆ ಭಾನುವಾರದ ದಿನ ಇದನ್ನು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಪೊರಕೆನ ಆಚೆ ತಗೊಂಡೋಗಿದ್ದೆ, ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿಬಿಟ್ಟು ಸ್ವಲ್ಪ ಕಾಲದವರೆಗೂ ಹಿಡಿ ಅದನ್ನು ಹಾಗೆ. ಆಮೇಲೆ ಅದರ ಮೇಲೆ ಒಂದೊಂದೇ ಚಿಟಿಕೆಯಷ್ಟು ಅರಿಶಿಣ ಕುಂಕುಮ ಸುಮ್ಮನೆ ಹಾಗೆ ಅದನ್ನು ಹಾಕಬೇಕು. ಹಾಕ್ಬಿಟ್ಟು ಅದನ್ನು ನೀವೇನು ಮಾಡಬೇಕು, ಸ್ವಲ್ಪ ತೇವ ಇರುತ್ತಲ್ವ, ಒಣಗಿಸ್ಬಿಡಬೇಕು. ಇದನ್ನು ಈಗ ಹೇಳುವಂಥ ಪರಿಹಾರ ಮಾತ್ರ ರಾತ್ರಿ ಮಾಡ್ಕೊಳ್ಳಿ. ಇನ್ನು ತುಂಬ ಜನ ಯಾವಾಗಂದರೆ ಆವಾಗ ಒಂದು ಸ್ವಲ್ಪ ಸ್ವಲ್ಪ ಹೊತ್ತಿಗೂ ಕಸ ಗುಡಿಸ್ತಾನೆ ಇರ್ತಾರೆ. ಬೆಳಗ್ಗೆ ಅರ್ಲಿ ಮಾರ್ನಿಂಗು ಎದ್ದಾಗ ನೀವು ಮನೆಯನ್ನು ಸ್ವಚ್ಛ ಮಾಡಿಕೊಂಡು, ಅಂದರೆ ನಾವು ಆ ಮಂಚದ ಮೇಲೆ ಮಲ್ಕೊಂಡಿದ್ರೆ ಅಥವಾ ಕೆಳಗಡೆ ಮಲ್ಕೊಂಡಿದ್ರೆ ಎಲ್ಲ ಕ್ಲೀನಾಗಿ ಎತ್ತಿ ಸ್ವಚ್ಛ ಮಾಡ್ಕೊಂಡು ಬಿಡ್ತೀವಲ್ವ, ಗುಡಿಸ್ತೀವಲ್ವ, ಗುಡಿಸಿ ಒರೆಸ್ಕೊಳ್ತೀವಿ, ಆಗ ಮಾಡ್ಕೊಳ್ಳಿ. ಆಮೇಲೆ ಮಧ್ಯಾಹ್ನ ಇನ್ನು ಸಂಜೆ ಇನ್ನು ಸಂಧ್ಯಾಕಾಲ ಆಗೋದಕ್ಕೂ ಮುಂಚೆನೇ ಗುಡಿಸ್ಕೊಂಡ್ಬಿಟ್ಟು ನಾವು ಹೊರಗಡೆ ಹಾಕಬೇಕು. ತುಂಬ ಜನ ಲೈಟ್ ಹಾಕಿದ್ಮೇಲೆ ಗುಡಿಸ್ತಾರೆ ಅಥವಾ ಲೈಟ್ ಹಾಕಿದ್ಮೇಲೆ ಕಸವನ್ನು ತಗೊಂಡೋಗಿ ಹೊರಗಡೆ ಹಾಕ್ತಾರೆ. ಆ ಥರ ಎಲ್ಲ ಹಾಕಿದ್ರೆ ಮಹಾಲಕ್ಷ್ಮಿ ಮನೆಯಿಂದ ಹೊರಗೆ ಹೋಗ್ತಾಳೆ ಅನ್ನೋದು ಒಂದು ನಂಬಿಕೆ, ಹಿರಿಯರು ಫಾಲೋ ಮಾಡ್ಕೊಂಡು ಬಂದಿರುವಂಥದ್ದು. ಹಾಗೆ ನಾವು ಪೊರಕೆಯನ್ನು ಕಾಲಲ್ಲಿ ಯಾವುದೇ ಕಾರಣಕ್ಕೂ ಒದಿಬಾರ್ದು. ಇನ್ನು ನೀವೇನಾದರೂ ಬಾಡಿಗೆ ಮನೆಗಳಲ್ಲಿದ್ದರೆ ಅಥವಾ ನಿಮ್ಮ ಇನ್ನೊಂದು ಮನೆಗೆ ನೀವು ಶಿಫ್ಟ್ ಆಗ್ತಾ ಇದ್ದೀರಾ ಅಂದರೆ ನಿಮ್ಮ ಹಳೆ ಮನೆಯಲ್ಲಿರುವ ಪೊರಕೆಗಳನ್ನು ದಯವಿಟ್ಟು ಅಲ್ಲೇ ಬಿಟ್ಬಿಟ್ಟು ಹೊಸ ಪೊರಕೆಗಳನ್ನು ತಗೊಂಡು ಆ ಒಂದು ಹೊಸ ಮನೆಗೆ ಹೋಗಿ ನೋಡಿ, ನಿಮ್ಮ ಜೀವನ ಏ ಯಾವ ರೀತಿ ಇರುತ್ತೆ ಅನ್ನೋದು. ಸುಖ, ಸಂತೋಷ, ಸಮೃದ್ಧಿ, ಅಭಿವೃದ್ಧಿಯ ಜೊತೆ ನೀವು ಯಾವಾಗಲೂ ಸದಾಕಾಲ ಖುಷಿಯಾಗಿ ಇರ್ತೀರ. ಅರಿಶಿಣದ ನೀರನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಿ ಅಂತ ಹೇಳಿದೆ. ಇನ್ನು ರಾತ್ರಿ ನೀವು ಇದನ್ನು ಭಾನುವಾರ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ರಾತ್ರಿ ಮಲಗುವಾಗ ಒಂದು ಪೇಪರಲ್ಲಿ ಎರಡು ಲವಂಗ, ಐದು ಅಥವಾ ಮೂರು ನೀವು ಇಲಾಚಿಯನ್ನು ಹಾಕಿಬಿಟ್ಟಿದ್ದೆ. ಮೊಗ್ಗಿರಬೇಕು ಲವಂಗವನ್ನು ಯಾವಾಗಲೂ ಪರಿಹಾರಕ್ಕೆ ತಗೊಳ್ಳುವಂಥದ್ದನ್ನು ಯೋಚನೆ ಮಾಡಿ ಕ್ಲೀನಾಗಿರುವಂಥದ್ದನ್ನು ತಗೊಳ್ಳಿ. ಯಾಕಂದರೆ ಈ ಸಣ್ಣ ಪರಿಹಾರಗಳಲ್ಲಿ ದೊಡ್ಡ ಪರಿವರ್ತನೆ ಅನ್ನೋದಿರುತ್ತೆ. ಇದನ್ನೇ ನಾವು ಕ್ಲೀನಾಗಿ ಮಾಡ್ಕೊಂಡ್ಬಿಟ್ರೆ ಸಾಕು. ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಅಭಿವೃದ್ಧಿ ಆಗಬೇಕು ಅಂದರೆ ಈ ಪರಿಹಾರಗಳನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ನೀವು ಪೊಟ್ಟಣ ಥರ ಕಟ್ಬಿಟ್ಟಿದ್ದೆ, ಪೊರಕೆ ಮಲಗಿಸಿ ಇಡ್ತೀರಲ್ವ, ಆ ಪೊರಕೆಯ ಕೆಳಗಡೆ ಇದನ್ನು ಇಡಬೇಕಾಗುತ್ತೆ. ಪೊರಕೆಯ ಕೆಳಗಡೆ ಇಟ್ಟು ಮತ್ತೆ ನೀವು ಆ ಪೊರಕೆಯನ್ನು ತಗೊಂಡು ಗುಡಿಸೋದ ಎಲ್ಲ ಮಾಡಬಾರ್ದು. ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ಪೊರಕೆಯ ಒಂದು ಕೆಲಸ ಇನ್ನೇನು ಇರೋದಿಲ್ಲ ಅಂತ ಅನಿಸುತ್ತಲ್ವ, ಆವಾಗ ಮಾತ್ರ ಇದನ್ನು ಮಾಡಿ. ಈ ಫೋಲ್ಡ್ ಮಾಡಿ ಇಟ್ಟುಬಿಟ್ಟು ನೀವು ಕೇಳಿಕೊಂಡು ಇನ್ನು ರಾತ್ರಿ ಮಲ್ಕೊಳ್ತೀರ. ಬೆಳಗ್ಗೆ ಏನು ಮಾಡಬೇಕು, ಅದನ್ನು ತಗೊಂಡೋಗಿದ್ದೆ ನೀವು ಆಚೆ ಏನಾದರೂ ಡಸ್ಟ್ಬಿನ್ ಇಟ್ಟಿದ್ದರೆ ಆ ಜಾಗದಲ್ಲಿ ಆರಾಮಾಗಿ ಇಟ್ಬಿಡ್ ಹಾಕ್ಬಿಡಬಹುದು. ಇಲ್ಲಾಂದರೆ ದೂರ ತಗೊಂಡೋಗಿ ಎಸೆದು ಬಿಟ್ಟು ಬಂದರೆ ಆಯಿತು. ಈ ರೀತಿ ಪೊರಕೆ ಪರಿಹಾರ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಏನಾದರೂ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ ಅಥವಾ ನಮ್ಮ ಮೇಲೆ ಕೆಟ್ಟ ಪ್ರಯೋಗಗಳು ಮಾಡ್ತಾರೆ ಅನ್ನುವ ಭಯ ಇದ್ದರೆ, ಅಥವಾ ತುಂಬ ಜನಕ್ಕೆ ಒಂದು ರಾತ್ರಿ ಆದರೆ ಭಯ ಅನ್ನೋದು ಇರುತ್ತೆ. ಅಂತಹವ್ರು ಏನು ಮಾಡಬೇಕು ಅಂದರೆ, ಆಚೆ ನೀವು ಗುಡಿಸುವಂಥ ಒಂದು ಪೊರಕೆ ಏನಾದರೂ ಇರುತ್ತಲ್ವ, ನಿಮ್ಮ ಮನೆ ಮುಂದೆ ಗುಡಿಸುವಂಥದ್ದು, ಆ ಪೊರಕೆಯನ್ನು ನಿಮ್ಮ ಮನೆಯ ಆಚೆನೇ ನೀವು ಬಿಟ್ಟರೆ ಸಾಕು. ನೋಡಿ, ಅದು ಅದು ನಿಮಗೆ ಎಷ್ಟು ಪ್ರೊಟೆಕ್ಟ್ ಮಾಡುತ್ತೆ ಅಂದರೆ ಯಾರೂ ಅಷ್ಟೇ ನಿಮ್ಮ ಮೇಲೆ ಕೆಟ್ಟ ಪ್ರಯೋಗ ಮಾಡೋದಕ್ಕಾಗೋದಿಲ್ಲ. ದೇವರು ನಮಗೆ ಕಾಯ್ತಾನೆ ಅನ್ನೋದು ಒಂದು ದೊಡ್ಡ ನಂಬಿಕೆ. ಈ ಪರಿಹಾರವನ್ನು ಸಣ್ಣದಾಗಿ ನೀವು ಈ ದೊಡ್ಡ ಪರಿವರ್ತನೆ ಆಗಬೇಕು ಅಂದರೆ ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮಗೆ ಖುಷಿ ಕೊಡುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.